ಮೂಲಕ ಸೂರ್ಯನಾಗಬಲ್ಲನೆ. ಆಂಕಲ್ ಅಬ್ಬಬ್ಬ ಇಮ್ರಾನ್ ಕಾರ್ನರ್ ವಿಭಾಗದ ಅಲ್ಲಿ ಸ್ಪರ್ಧೆ ಒಂದೇ ಒಂದು ಅಂಕದ ಅಂತರದಲ್ಲಿ ಪಡ್ನೂರು ಮುನ್ನಡೆಯಲಿದೆ. ಶ್ರವಣ್, ಶ್ರವಣ್, ಶ್ರವಣ್ ರೋಲಿಂಗ್ ಎಸ್ಕೆ. ಮೋಹನನ ಮೂಲಕ ದಾಳಿ. ಪ್ರಥಮ ಉಪಾಂತ್ಯದ ಕದನದ ವೇಳೆಯಲ್ಲಿ ಜಂಪಿಂಗ್ ಮೂಲಕ ಅಶ್ವಥ್ ದಾಳಿಯ ಮೂಲಕ ಸಮೃದ್ಧಿ ಬಂಗಾಡಿಯ ಪ್ರತಿಭಾನ್ವಿತ ಆಟಗಾರ ಕಣದಲ್ಲಿದ್ರೆ ಸ್ಪರ್ಧೆಯನ್ನು ಬಳಸಿಕೊಳ್ಳುವ ಧಾವಂತದ ವೇಳೆಯಲ್ಲಿ ನಿರೀಕ್ಷಿತ ಹೋರಾಟವನ್ನು ಕಾಣಬೇಕಾದ ಅನಿವಾರ್ಯತೆಗಳ ಮೂಲಕ ಬದ್ಧತೆಯ ಪ್ರತಿರೋಧವನ್ನು ಕಾಣಬೇಕಾಗಿದೆ. ಅಂಕಣದ ಒಳಭಾಗದಲ್ಲಿ ಸ್ಪಷ್ಟ ನಿಲುವಲ್ಲಿ ಸೂರ್ಯ ದಾಳಿಯ ಮೂಲಕ ಅಂಕಣದಲ್ಲಿ. ದಾಳಿಯಲ್ಲಿ ಅದೇ ಮೂಲಕ ದೀಕ್ಷಿತನ ಅದ್ಭುತವಾದಂತಹ ಆಂಕಲ್ ಹೋಲ್ಡ್. ಮೊದಲ ಅವಧಿಯ ಆಟದ ವೇಳೆಯಲ್ಲಿ ಹೋರಾಟವನ್ನು ಕಾಣಬಹುದಾಗಿದೆ ನಾವುಗಳು. ಪ್ರಥಮ ಉಪಾಂತ್ಯದ ಕದನದಲ್ಲಿ ಫೈನಲ್ ಕದನ ಕಡೆಗೆ ಅಶ್ವಕ್ ದಾಳಿಯ ಮೂಲಕ ಅಂಕಣದಲ್ಲಿ. ಪ್ರತಿ ಹೋರಾಟವನ್ನ ಮುಂದುವರಿಸಿಕೊಳ್ಳುವಂತಹ ತಬಕದಲ್ಲಿ ಆಟಗಾರರನ್ನ ಕಾಣಬಹುದಾಗಿದೆ. ಯಶಸ್ವಿ ದಾಳಿಗಾರ ಆಕಾಶ್ ಶ್ರವಣ ಕಾರ್ನರ್ನಲ್ಲಿದ್ರೆ ಪಂದ್ಯಕ್ಕೆ ತಿರುವುಗಳನ್ನು ನೀಡಬಲ್ಲ ಜಾಣ್ಮೆ ಆಕಾಶನಲ್ಲಿದೆ. ಅಶ್ವಕ್ ಅರೆ ಪ್ರಯತ್ನವಿತ್ತು, ಆದರೆ ಅದರ ಮೂಲಕವಾಗಿ ದಾಳಿ ಮುಂದುವರಿತಾ ಇದ್ದಾರೆ. ಸ್ಪಷ್ಟತೆಯಲ್ಲಿ ಅಂಕವನ್ನು ಗಳಿಸಿಕೊಂಡು ಮರಳುವಂತಹ ಕಾರ್ನರ್ ವಿಭಾಗದಲ್ಲಿ ಬಲಿಷ್ಠತೆಯ ಡಿಫೆನ್ಸ್ ಅನ್ನ ಈಚ್ ಪಾಯಿಂಟ್.
Bonus single. ದೀಕ್ಷಿತನ ಮೂಲಕ ದಾಳಿ ಮುಂದುವರಿತಾ ಇದೆ. ಅಂಕಣದಲ್ಲಿ ಅವಕಾಶವನ್ನು ಪಡೆದುಕೊಳ್ಳುವ ಚಿಂತನೆಗಳ ಮೂಲಕವಾಗಿ ಅಂಕಣದ ಒಳಭಾಗದಲ್ಲಿರತಕ್ಕಂಥ ಆಟಗಾರರು ಪರಿಣಾಮಕಾರಿಯಾಗಿರುವ ದಾಳಿಯನ್ನು ಮುಂದುವರಿಸಿಕೊಳ್ತಾ ಇದ್ದಾರೆ. ಆ ಪ್ರಕಾರ ಪಂದ್ಯದಲ್ಲಿ ಹಿಡಿತವನ್ನು ಬಿಗಿಗೊಳಿಸಿಕೊಳ್ಳಬೇಕಾದ ಅನುಭವಗಳಲ್ಲಿ ಹೋರಾಟವನ್ನು ಕಾಣಬಹುದಾಗಿದೆ. 4-5ರಲ್ಲಿ ಸ್ಪರ್ಧೆ. ಒಂದೇ ಒಂದು ಅಂಕದ ಅಂತರದಲ್ಲಿ ಪಡ್ನೂರು ಮುನ್ನಡೆಯಲ್ಲಿದೆ. ಶ್ರವಣ್, ಶ್ರವಣ್, ಶ್ರವಣ್ ರೋಲಿಂಗ್ ಎಸ್ಕೇಪ್. ಮೂಲಕವಾಗಿ ದಾಳಿ ಮುಂದುವರಿತದೆ. ಐವರು ಡಿಫೆಂಡರ್ಗಳ ಮಧ್ಯೆ ಆಂಕಲ್ ಪ್ರಯತ್ನ, ಸಂಘಟಿತವಾದ ಬಲ, ಆರನೆಯ ಅಂಕದ ಜೋಡಣೆ. ಅನುಭವಗಳ ಆಟ. ಇಮ್ರಾನ್ ಶಿಶಿರ್ ಕಾರ್ನರ್ ವಿಭಾಗಗಳಲ್ಲಿದ್ರೆ ಇಮ್ರಾನ್, ಅರ್ರರ್ರರ್ರರ್ರ, ಆಕಾಶ್. ಮಧ್ಯಂತರ ವಿರಾಮ 6-6ರಲ್ಲಿ ಮುಕ್ತಾಯವನ್ನು ಕಾಣ್ತಾ ಇದೆ. 6-8. 6-6ರಲ್ಲಿ ಅಶ್ಫಕ್ ದಾಳಿಯಲ್ಲಿ ಮಧ್ಯಂತರ ವಿರಾಮದ ಬಳಿಕದ 7 ನಿಮಿಷಗಳ ಅವಧಿಯ ಸ್ಪರ್ಧೆ ಮತ್ತೆ ಆರಂಭಗೊಂಡಿದೆ. ಪ್ರತಿ ಹೋರಾಟವನ್ನು ನೀಡಲೇಬೇಕಾದ ಸ್ಪರ್ಧೆಯ ಕಣದಲ್ಲಿ ಆಮೇಲೆ ಅಶ್ಫಕ್ 2 ಪಾಯಿಂಟ್ಸ್, ಮಲ್ಟಿಪಲ್ ಪಾಯಿಂಟ್ಸ್ ಜೊತೆಗೆ ಮರಳುವ ಹಂತದಲ್ಲಿ 8-6ರಲ್ಲಿ ಪಂದ್ಯವಿದೆ. ಸೂರ್ಯ ದಾಳಿಯಲ್ಲಿ ಎದುರಾಳಿ ಅಂಕಣದಲ್ಲಿ ಅಂಕವನ್ನು ತರುವ ಮೂಲಕ ಸೂರ್ಯನಾಗಬಲ್ಲನೆ. ಆಂಕಲ್ ಅಬ್ಬಬ್ಬ ಇಮ್ರಾನ್ ಕಾರ್ನರ್ ವಿಭಾಗದ ಅದ್ಭುತವಾದ ಕೈ ಚಳಕ. 9-6ರಲ್ಲಿ ಸ್ಪರ್ಧೆ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಶ್ರೀಕಾಂತನ ಮೂಲಕವಾಗಿ ಅಂಕಣದಲ್ಲಿ ಪ್ರತಿ ಹೋರಾಟವನ್ನು ಸಂಘಟಿಸಿಕೊಳ್ಳುವ ನಿಲುವಲ್ಲಿರತಕ್ಕಂಥ ಆಟಗಾರ. ಪರಿಣಾಮ ಪಂದ್ಯದಲ್ಲಿ 3 ಅಂಕಗಳ ಅಂತರವಿದೆ. ಸೂಪರ್ ಟ್ಯಾಕಲ್ ಆನ್ ಆಗಿರುವ ಸ್ಥಿತಿಯಲ್ಲಿ ಅವಕಾಶವನ್ನು ಪಡೆದುಕೊಳ್ಳುವ ಚಿಂತನೆಯಲ್ಲಿರತಕ್ಕಂಥ ಆಟಗಾರ. 9-5.
ಸೂಪರ್ ಟ್ಯಾಕಲ್ ಆನ್ ಆಗಿದೆ ಅಭಿ ದಾಳಿಯಲ್ಲಿ. ಪಂದ್ಯ ಹಿಡಿತಕ್ಕೆ ಸಮಯವನ್ನು ಗಳಿಸಿಕೊಳ್ಳಬಹುದೇ? ಜಂಪ್ ಮೂಲಕ ಪಾರಾದ ಆಟಗಾರ. ಅರೆ, ಜಂಪ್ ಅನ್ನುವುದನ್ನ ಅದ್ಭುತವಾಗಿ ಬಳಸಿಕೊಳ್ಳುವ ಮೂಲಕ ಜೀತು ಅಂತಿಮ ಆಟಗಾರನ ರೂಪದಲ್ಲಿ ಒಳಾಂಗಣದಲ್ಲಿದ್ರೆ ಪಂದ್ಯದ ಚಿತ್ರಣವನ್ನು ಬದಲಿಸಿಕೊಳ್ಳುವಂತ ಜಾಲ್ಮೆ. ಅರೆ, ಅಪ್ಪ, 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 ಅಪ್ಪ. ಸೆಂಟರ್ ಲೈನ್ ಸಮೀಪದಲ್ಲಿದ್ದ ಪ್ರತಿಸ್ಪರ್ಧೆ. ಆ ಆಟದ ವೇಳೆಯಲ್ಲಿದ್ದಾಗ ಶ್ರೀಕಾಂತ ದಾಳಿಯಲ್ಲಿದ್ರೆ ಅಂಕಗಳ ಅವಕಾಶದಲ್ಲಿ 13-6ರಲ್ಲಿದೆ. 7 ಅಂಕಗಳ ಅಂತರದ ಈ ಹೋರಾಟವಿದೆ. ಸೆಮಿಫೈನಲ್ ಕದನವನ್ನ ದಾಳಿಯಲ್ಲಿ ಆಕಾಶ್, ಅನುಭವದ. ಅರೆ, ಅಬ್ಬ, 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 ಅಬ್ಬ. 8 ಪಾಯಿಂಟ್ 8. 6ರ ಡಿಫೆನ್ಸ್ ಇದೆ, ಬೋನಸ್ ಆನ್ ಆಗಿದೆ. ಇಮ್ರಾನ್, ಆ ಇಮ್ರಾನ್, ಅರೆ ಅರೆ, ಪರಿಪೂರ್ಣತೆ. 7, 15-7. ರೋಲಿಂಗ್ ಎಸ್ಕೇಪ್ ಆಗುವ ಮೂಲಕವಾಗಿ ಅವಕಾಶಗಳನ್ನು ಪಡೆದುಕೊಂಡ ಆಟಗಾರರು. 16-7ರಲ್ಲಿ ಹೋರಾಟ, 16-7. ಅಪ್ಪಪ್ಪ, ಅವೇ ನಿಂತಲ್ಲಿ ಎದುರಾಳಿಯನ್ನ ಕದಲದಂತೆ ಮಾಡಿದ ಆಟಗಾರ. ಸಮಯ ಕಳೆಯುವ ಚಿಂತನೆಗಳಿಗೆ ಮೊರೆ ಹೋಗಿರುವ ಆಟಗಾರರು. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಮಧ್ಯಗೆರೆಯ ಸಮೀಪದಲ್ಲಿ ಅಶ್ಫಕ್ ವಿಶ್ವಾಸದ ನಡಿಗೆ ಇದೆ. ಕೂಡ್ಲು ಕುಕ್ಕಾಜೆ ಬನ್ನಿ. ದ್ವಿತೀಯ ಕೂಡ್ಲು ತಂಡದ ಆಗಮನ ಆಗಿದೆ. ಕುಕ್ಕಾಜೆ ತಡ ಮಾಡದೆ ಬರುವಂತೆ. ಕೊನೆಯ 2 ನಿಮಿಷಗಳ ಅವಧಿಯ ಆಟ ಬಾಕಿ ಇದೆ. 17.
ಸಮಯ ಕಂಡ ಯುವ ಚಿಂತನೆಗಳ ಜೊತೆಗೆ ಉಪಾಂತ್ಯ ಕದನದಲ್ಲಿ ವಿಶ್ವಾಸದ ಮೂಲಕ ಲಾಸ್ಟ್ ಮಿನಿಟ್, ಕೊನೆಯ ನಿಮಿಷದಲ್ಲಿ ಹೋರಾಟ. ಅರೆ ಶ್ರವಣ, ಶ್ರವಣ, ಆ ಬಾ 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 ಶ್ರವಣ. All right, third raid, 2 points. ಮೋಹನ ದಾಳಿಯಲ್ಲಿ 19-10. ಆಂಕಲ್ ಹೋಲ್ಡ್ಗಳ ಅದ್ಭುತವಾದ ಪರಾಕ್ರಮ ಮುಂದುವರಿತಾ ಇದೆ. 2 ಪಾಯಿಂಟ್ಸ್. ಮಲ್ಟಿಪಲ್ ಪಾಯಿಂಟ್ಗಳನ್ನು ಗಳಿಸಿಕೊಳ್ಳುವ ಮೂಲಕವಾಗಿ ಮರಳಿದಂತ ಆಟಗಾರ. ಪರಿಣಾಮ ಪಂದ್ಯ 12-20, 20-12. ಇದರೊಂದಿಗೆ ಸಮೃದ್ಧಿ ಬಂಗಾಡಿ ಫೈನಲ್ಗೆ ತೇರ್ಗಡೆಯನ್ನು ಪಡೆದುಕೊಳ್ತಾ ಇದೆ. ನೋಡಿ, ಕೂಡ್ಲು ಬನ್ನಿ, ಕುಕ್ಕಾಜೆ ಬನ್ನಿ.